ಎಲ್ಲರಿಗೂ ನಮಸ್ಕಾರ and welcome to Sowmya Media channel and sixth day of Navratri. Navratri ಆರನೇ ದಿನ ಮಾ ಕಾತ್ಯಾಯನಿ ದೇವಿಯನ್ನು ಆರಾಧಿಸಲಾಗುತ್ತದೆ. ಆವತ್ತಿನ ಬಣ್ಣ ಬಂದು ಬೂದಿ ಬಣ್ಣ, ಗ್ರೇ ಕಲರ್. ಪ್ರಸಾದಕ್ಕೆ ಜೇನುತುಪ್ಪನ ಇಡ್ತೀವಿ. ಮನೆಯಲ್ಲಿ ಪೂಜೆ ಮುಗಿಸಿ ಇನ್ನೊಂದ್ಸತಿ ಕವಿತಾ ಆಂಟಿ ಮನೆಗೆ ಹೋಗೋಣ ಅಂತ ನಾನು, ನನ್ನ ಫ್ರೆಂಡ್ಸ್ ಮತ್ತು ನಮ್ಮ ಅಮ್ಮ ಎಲ್ಲ ಹೋಗಿದ್ವಿ. ಅಲ್ಲಿ ಮತ್ತೆ ಎಲ್ಲ ಬೊಂಬೆಗಳನ್ನ ನೋಡಿಕೊಂಡು ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ನಾವು ಬಂದ್ವಿ. ಕಾತ್ಯಾಯನಿ ದೇವಿ ದುರ್ಗೆಯ ಆರನೇ ರೂಪವಾಗಿದ್ದು ಶಕ್ತಿ, ಧೈರ್ಯ ಮತ್ತು ವಿಜಯದ ಸಂಕೇತ. ಪುರಾಣದ ಪ್ರಕಾರ ರಾಕ್ಷಸ ಮಹಿಷಾಸುರನು ದೇವತೆಗಳನ್ನು ಬಹಳ ತೊಂದರೆ ನೀಡುತ್ತಿದ್ದ. ಅವನನ್ನು ಸಂಹರಿಸಲು ಎಲ್ಲ ದೇವತೆಗಳು ತೇಜಸ್ಸು ಒಂದಾಗಿ ಸೇರಿ ಒಂದು ಶಕ್ತಿಶಾಲಿಯಾದ ದೇವಿಯನ್ನು ರಚಿಸಿದರು. ಆ ದೇವಿಯೇ ಋಷಿ ಕಾತ್ಯಾಯನರ ಮನೆಯಲ್ಲಿ ಜನಿಸಿದರಿಂದ ಅವರನ್ನು ಕಾತ್ಯಾಯನಿ ಎಂಬ ಹೆಸರಿನಿಂದ ಪ್ರಸಿದ್ಧವಾದಳು. ಮಾ ಕಾತ್ಯಾಯನಿ ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ಅವಳಿಗೆ ನಾಲ್ಕು ಕೈ, ಒಂದು ಕೈಯಲ್ಲಿ ಕತ್ತಿ, ಮತ್ತೊಂದು ಕೈಯಲ್ಲಿ ಕಮಲದ ಹೂವನ್ನು ಹಿಡಿಯುತ್ತಾಳೆ. ಉಳಿದ ಕೈಯಲ್ಲಿ ಅಭಯದ ಮುದ್ರೆ ಹಾಗೂ ವರ ಮುದ್ರೆಯಲ್ಲಿ ಇರುತ್ತದೆ. ಸಂಜೆ ಮನೆ ಹತ್ರ ಇದ್ದ ದೇವಿ ಭಗವತಿ ಟೆಂಪಲ್ಗೆ ಹೋಗಿದ್ವಿ. ಒಳ್ಳೆ ದರ್ಶನ ಆಯಿತು. ಮಹಿಷಾಸುರನ ವಿರುದ್ಧ ಭಯಂಕರ ಯುದ್ಧ ನಡೆಯಿತು. ಕೊನೆಗೆ ಅವನನ್ನು ಸಂಹರಿಸಿದಳು ಎಂಬುದರಿಂದ ಅವಳನ್ನು ಮಹಿಷಾಸುರ ಮರ್ದಿನಿ ಎಂದು ಕರೆಯುತ್ತಾರೆ. ಮಾ ಕಾತ್ಯಾಯನಿ ಧೈರ್ಯ, ಶೌರ್ಯ ಮತ್ತು ನೀತಿಯ ಪ್ರತೀಕ. ಅವಳ ಆರಾಧನೆ ಮಾಡುವುದರಿಂದ ಜೀವನದಲ್ಲಿ ಭಯ, ಅಡೆತಡೆಗಳ ನಿವಾರಣೆ ಆಗುತ್ತದೆ. ವಿವಾಹದಲ್ಲಿ ಸಂತೋಷ ಮತ್ತು ಸೌಹಾರ್ದವನ್ನು ಕರುಣಿಸುತ್ತಾಳೆ ಈ ದೇವಿ ಎಂದು ನಂಬಲಾಗಿದೆ. ಕನ್ನಿಕಾ ಪರಮೇಶ್ವರಿ ಟೆಂಪಲ್ಗೆ ಹೋಗಿದ್ವಿ. ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ರು ದೇವ್ರದ್ದು. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಪ್ರಸಾದ ತಿನ್ಕೊಂಡು, ಅಲಂಕಾರ ಬರೀ ಡ್ರೈ ಫ್ರೂಟ್ಸಲ್ಲೇ ಮಾಡಿದ್ರು ದೇವಿಗೆ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ನಾನು ಆ ದೇವಸ್ಥಾನಕ್ಕೆ ಮೊದಲನೇ ಸತಿ ಹೋಗಿದ್ದು. ಇವತ್ತಿನ ದಿನ ಇಲ್ಲಿಗೆ ಮುಗಿಸ್ತಾ ನಾಳೆ ಮತ್ತೊಂದು ವ್ಲಾಗ್ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೂ ಜೈ ಮಾ ದುರ್ಗಾ, ನಮಸ್ಕಾರ.